ಬಂಧುಗಳೇ ನಮಸ್ತೆ. ಭದ್ರಾ ಜಲಾಶಯ ವಾಡಿಕೆಗಿಂತ ಮೊದಲೇ ತುಂಬಿ ರೈತರ ಮುಖದಲ್ಲಿ ಮಂದಹಾಸವನ್ನು ಮೂಡಿಸಿದೆ. ಭದ್ರಾ ಅಣೆಕಟ್ಟು ಅಥವಾ ಭದ್ರಾ ಜಲಾಶಯ ಅಂದ್ರೆ ಕುದುರೆಮುಖದ ಶ್ರೇಣಿಗಳಿಂದ ಹರಿದು ಬರತಕ್ಕಂಥ ಭದ್ರೆಯನ್ನ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಲಕ್ಕವಳ್ಳಿ ಎಂಬ ಗ್ರಾಮದಲ್ಲಿ ಸುಮಾರು ನೂರ ತೊಂಬತ್ತೆರಡು ಅಡಿ ಎತ್ತರದ ಒಂದು ಗೋಡೆಯನ್ನು ಕಟ್ಟಿ ಈ ಭದ್ರೆಯನ್ನ ಇಲ್ಲಿ ಕಟ್ಟಾಕ್ಬೇಕು ಅಂತ ಅನ್ಕೊಂತಾರೆ. ಈ ಭದ್ರೆಯನ್ನ ಕಟ್ಟಾಕ್ಲಿಕ್ಕೆ ಸುಮಾರು ಹದಿನಾರು ವರ್ಷಗಳು ಬೇಕಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಆರಂಭಗೊಂಡಂತ ಈ ಕಾಮಗಾರಿ ವಿಶ್ವೇಶ್ವರಯ್ಯನವರ ಮರಣದ ನಂತರ ಅಂದ್ರೆ ಸಾವಿರದ ಒಂಬೈನೂರ ಅರವತ್ಮೂರು ನವೆಂಬರ್ನಲ್ಲಿ ಲೋಕಾರ್ಪಣೆಗೊಳ್ಳುತ್ತೆ. ಇದನ್ನ ಕಟ್ಟಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಭದ್ರಾವತಿಯಲ್ಲಿದ್ದಂತ ವಿ ಎಸ್ ಐ ಎಲ್ ಮತ್ತೆ ಎಂ ಪಿ ಎಂ ಫ್ಯಾಕ್ಟರಿಗಳಿಗೆ ಬೇಸಿಗೆಗಾಲದಲ್ಲಿ ನೀರನ್ನು ಒದಗಿಸತಕ್ಕಂಥದ್ದು, ಮತ್ತೆ ಇದರಿಂದ ಮುಖ್ಯವಾಗಿ ಪ್ರಯೋಜನ ಆಗಿದ್ದಂಥದ್ದು ಇರಿಗೇಷನ್ ಸಿಸ್ಟಮ್ಗೆ. ಈಗಿನ ಭದ್ರಾವತಿ ತಾಲೂಕಾಗ್ಲಿ, ಚನ್ನಗಿರಿ ಅಥವಾ ಹರಿಹರ ತಾಲೂಕುಗಳಾಗ್ಲಿ ಅಥವಾ ತರೀಕೆರೆ ತಾಲೂಕೇನಾದ್ರೂ ಅಡಿಕೆಯನ್ನ ಬೆಳೆದು ಸಮೃದ್ಧವಾಗಿ ನಿಂತಿದೆ ಅನ್ನೋದಕ್ಕೆ ಕಾರಣನೇ ಈ ಭದ್ರಾ ಜಲಾಶಯ. ಹಾಗಾಗಿ ನೀವು ಭದ್ರಾವತಿಯ ಯಾವುದೇ ಗ್ರಾಮಗಳಿಗೆ ಹೋಗಿ ವಿಶ್ವೇಶ್ವರಯ್ಯನವರ ಸ್ಟ್ಯಾಚುಗಳು ನಿಮಗೆ ಕಾಣಸಿಗ್ತವೆ. ಇಂಥ ಒಂದು ಅದ್ಭುತವನ್ನು ನಿರ್ಮಿಸಿಕೊಟ್ಟ ಆ ಮಹಾನುಭಾವನಿಗೂ ನನ್ನದು ಒಂದು ನಮನ. ಇವತ್ತೇನಾದ್ರೂ shimoga ಮತ್ತೆ ದಾವಣಗೆರೆ ಜಿಲ್ಲೆಗಳು ಕರ್ನಾಟಕದಲ್ಲೇ ಸಮೃದ್ಧ ಜಿಲ್ಲೆಗಳು ಅನ್ಸ್ಕೊಂಡಿದ್ದಾವೆ ಅಂದ್ರೆ ಅದಕ್ಕೆ ಈ ಭದ್ರಾ ಅಣೆಕಟ್ಟು ಮಾತ್ರ ಸಾಧ್ಯ. ಭದ್ರಾವತಿ, ತರೀಕೆರೆ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ಬಳ್ಳಾರಿ ಅಂತ ನಗರಗಳಿಗೆ ಕುಡಿಯ ನೀರನ್ನು ಒದಗಿಸ್ತಿರ್ತಕ್ಕಂಥ ಈ ಭದ್ರೆ ಯಾವ ವರ್ಷವೂ ಬತ್ತದೇ ಇರಲಿ ಎನ್ನುವುದೇ ನನ್ನ ಒಂದು ಪ್ರಾರ್ಥನೆ. ಸದಾ ಸಮೃದ್ಧವಾಗಿರಲಿ ಭದ್ರೆಯ ತಟ, ಅವಳನ್ನು ಮಾಲಿನ್ಯವಾಗದಂತೆ ಕಾಪಾಡುವುದಾಗಿರಲಿ ನಮ್ಮೆಲ್ಲರ ದಿಟ. ಭದ್ರೆ ಹರಿಯಲಿ, ರೈತರು ಬೆಳೆಯಲಿ. ಧನ್ಯವಾದಗಳು.